ಕೇರಳದಿಂದ ಕರಾವಳಿಗೆ ಬಂದು ನೆಲೆಸಿರುವ ನೂರಾರು ಮಂದಿ ಇಷ್ಟರವರೆಗೆ ಕರಾವಳಿಯ ಪದ್ಧತಿಯಂತೆ ತರ್ಪಣ ಬಿಡುತ್ತಿದ್ದರು. ಆದರೆ ಇದೇ ಮೊದಲು ಕೇರಳ ಸಮಾಜವಂ ಸಂಸ್ಥೆ ಕೇರಳದಿಂದ ನುರಿತ ತಂತ್ರಿಗಳನ್ನು ಕರೆಸಿ ಅಲ್ಲಿನ ಪದ್ಧತಿಯಂತೆ ವಿಧಿವಿಧಾನಗಳನ್ನು ನಡೆಸಿ ಅಗಲಿದ ಪಿತೃಗಳಿಗೆ ತರ್ಪಣ ಬಿಡಲಾಯಿತು. ಉಡುಪಿಯ ಮಲ್ಪೆ ಕಡಲ ತೀರದಲ್ಲಿ ನಡೆದ ಬಲಿತರ್ಪಣಂನಲ್ಲಿ ಸುಮಾರು 70ಕ್ಕೂ ಅಧಿಕ ಕುಟುಂಬ ಈ ವಿಧಾನದಲ್ಲಿ ಪಾಲ್ಗೊಂಡು ತರ್ಪಣ ಬಿಡುವ ಮೂಲಕ ಸಂತೃಪ್ತ ಪ್ರಭಾವವನ್ನು ವ್ಯಕ್ತಪಡಿಸಿದರು. ಈ ವೇಳೆ ತರ್ಪಣವನ್ನು ಬಿಟ್ಟ ಉದಯ್ ಕುಮಾರ್ ಅವರು ಮಾತನಾಡಿ, ಇಷ್ಟರವರೆಗೆ ಕೇರಳದ ಓಣಂ ಆಚರಣೆ ಉಡುಪಿಯಲ್ಲಿ ನಡೀತಾ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ತರ್ಪಣ ಬಿಡುವ ಮಹತ್ವದ ಕೆಲಸ ಉಡುಪಿಯ ಮಲ್ಪೆ ಕಡಲ ತೀರದಲ್ಲಿ ನಡೆದಿದೆ. ಕೇರಳ ಮೂಲದ ಕುಟುಂಬಿಕರು ಈ ಆಯೋಜನೆಯ ಮೂಲಕ ನಿಜವಾಗಿಯೂ ಖುಷಿಪಟ್ಟಿದ್ದಾರೆ. ಯಾವುದೇ ಧಾರ್ಮಿಕ ಕೆಲಸದಲ್ಲಿ ಸ್ವಲ್ಪ ಏರುಪೇರಾದರೂ ನಡೆಯುತ್ತೆ. ಆದರೆ ಮೃತರ ಆತ್ಮಕ್ಕೆ ಸದ್ಗತಿ ಕೊಡುವ ಬಲಿತರ್ಪಣಂ ಕೆಲಸ ಅದರದ್ದೇ ವಿಧಿವಿಧಾನ ಸಂಪ್ರದಾಯದಂತೆ ನಡೆಯಲೇಬೇಕು. ಇದನ್ನು ಅರಿತ ಕೇರಳ ಸಮಾಜಂ ಕೇರಳ ಮೂಲದ ಸಮುದಾಯದವರಿಗಾಗಿ ಇಂದಿನಿಂದ ಪ್ರತಿ ವರ್ಷ ಅಲ್ಲಿನ ಪದ್ಧತಿಯ ಅನುಸಾರ ನಡೆಸುವ ಕೆಲಸಕ್ಕೆ ಮುಂದಾಗಿದೆ ಎಂದರು.
ಸಮುದ್ರ ಕಿನಾರೆಯಲ್ಲಿ ಪಿತೃಪಕ್ಷ ಆಗಿ ಕಾರಣ ಪಿತೃದವರಿಗೆ ತೀರುವುದವರಿಗೆ ಒಂದು ಮೋಕ್ಷ ಸಿಗಲಿ ಅಂತ ನಾವು ಇಲ್ಲಿ ಆ ಕಾರ್ಯಕ್ರಮವನ್ನು ಇಡಲಾಗಿದೆ. ಅದರಂತೆ ನಾವು ಎಲ್ಲ ನಡೆದುಕೊಂಡು ಬಂದೇವೆ. ಇದು ಕೇರಳದಲ್ಲಿ ಒಂದು ಸಿಸ್ಟಮ್ ಬೇರೆ, ಇಲ್ಲಿ ಸಿಸ್ಟಮ್ ಬೇರೆ. ಮತ್ತು ಕೇರಳದವರನ್ನು ಕರೆಸಿ ನಾವು ಬಂದ ಭಟ್ರುಗಳನ್ನು ಸೇರಿಸಿ ನಾವು ಜಂಟಿಯಾಗಿ ಮಾಡಿದ್ದು ತುಂಬ ಸಂತೋಷದ ವಿಷಯ ಆಗಿತ್ತು.
ಈ ಸಂದರ್ಭದಲ್ಲಿ ಕೇರಳ ಸಮಾಜಂ ಸಂಸ್ಥೆ ಸದಸ್ಯರಾದ ನವೀನ್ ಅವರು ಮಾತನಾಡಿ, ಒಟ್ಟಾರೆಯಾಗಿ ಕೇರಳ ಸಮಾಜದವರಿಗೂ ತುಳುನಾಡಿನ ಆಟಿ ಅಮಾವಾಸ್ಯೆಯಂದು ತಮ್ಮ ಸಂಪ್ರದಾಯದಂತೆ ಆಚರಿಸುವ ವ್ಯವಸ್ಥೆ ಉಡುಪಿಯ ಕೇರಳ ಸಮಾಜಂ ಸಂಸ್ಥೆ ಆಯೋಜನೆ ಮಾಡಿರುವುದು ನಿಜಕ್ಕೂ ವಿಶೇಷ ಎಂದರು.
ಉಡುಪಿ ಜನರಿಗೋಸ್ಕರವಾಗಿ ಈ ಕೇರಳ ಸಮಾಜವು ಈ ವರ್ಷದಿಂದ ಕೇರಳದಿಂದ ತಾಂತ್ರಿಕರನ್ನು, ಅಂದರೆ ಈ ತಂತ್ರ ವಿಧಿವಿಧಾನ ಅರಿತ ಅರ್ಚಕರನ್ನು ಕರೆಸಿಕೊಂಡು ಈ ಕಡತೀರದಲ್ಲಿ, ಮಲ್ಪೆ ಕಡತೀರದಲ್ಲಿ ಈ ಇನ್ನು ಮುಂದೆ ವರ್ಷಂಪ್ರತಿ ಇದನ್ನು ಮಾಡುವಂತೇಳಿ ಇದ್ದೇವೆ. ಯಾಕಂದರೆ ಕಳೆದ ಹಲವಾರು ವರ್ಷದಿಂದ ಜನಗಳು ಕೇರಳದಲ್ಲಿ ಬಂದು ನೆಲೆಸಿದ ಈ ಜನಗಳಿಗೆ ಈ ಸಂದರ್ಭಗಳು ಸಿಕ್ಕಿರಲಿಲ್ಲ. ಆದ್ದರಿಂದಾಗಿ ಅವರ ಅನುಕೂಲಕ್ಕೋಸ್ಕರವಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ